ಅಗತ್ಯ ಇತ್ತು ಇಲ್ಲಿ ಏರ್ಪೋರ್ಟ್ನಲ್ಲಿ, ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ. ಅದಕ್ಕೋಸ್ಕರ ಈಗಾಗಲೇ ಒಂದು ಇವತ್ತು ಉದ್ಘಾಟನೆ ಮಾಡಿದ್ದೀವಿ, ಇನ್ನೂ ಒಂದು ಮಾಡ್ತೀವಿ. ಇಲ್ಲಿ ಏರ್ಪೋರ್ಟ್ನಲ್ಲಿ 2 ಇಂದಿರಾ ಕ್ಯಾಂಟೀನ್ಗಳನ್ನು ಮಾಡ್ತೀವಿ. ರಾಜ್ಯದಲ್ಲಿ ಉದ್ದೇಶ ಬಡವರಿಗೆ ಕಡಿಮೆ ದರದಲ್ಲಿ ಊಟ ಸಿಕ್ಕಬೇಕು, ತಿಂಡಿ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡ್ತೀವಿ.
5 ರೂಪಾಯಿ 10 ರೂಪಾಯಿ
5 ರೂಪಾಯಿ ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನದ ಊಟ 10 ರೂಪಾಯಿ, ರಾತ್ರಿ ಊಟ 10 ರೂಪಾಯಿ.
ತಿಂಡಿ
ಈಗ ಮೆನುನೂ ಕೂಡ ಚೇಂಜ್ ಮಾಡಿದ್ದಾರೆ, ಎಲ್ಲ ಚೇಂಜ್ ಮಾಡಿದ್ದಾರೆ ನೋಡಿ.
ಎಲ್ಲ ಚೇಂಜ್ ಮಾಡ್ಬೋದು.
ಈಗ ಈ ಡೈನಿಂಗು ಇದಿದೆಯಲ್ಲ, ಡೈನಿಂಗ್ ಹಾಲ್ ಮೊದಲು ಇರಲಿಲ್ಲ, ಇದು ಡೈನಿಂಗು ಇದನ್ನು ಕೂಡ ಮಾಡಿದ್ದೀವಿ.
ಕುತ್ಕೊಂಡು ತಿನ್ನೋಕ್ಕೇನೆ ಇದು ಮಾಡಿರೋದು.
ಇಲ್ಲಿ ಕೂತ್ಕೊಂಡು ತಿನ್ನಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡಿದ್ದೀವಿ. ಈಗ 188 ಪ್ರತಿ ವಾರ್ಡ್ನಲ್ಲಿ ಬೆಂಗಳೂರಿನಲ್ಲಿ ಮಾಡಿದ್ದೀವಿ, ಪ್ರತಿ ವಾರ್ಡ್ನಲ್ಲಿ ಬೆಂಗಳೂರಿನಲ್ಲಿ, ರಾಜ್ಯದ ಬೇರೆ ಬೇರೆ ಕಡೆಯೂ ಮಾಡಿದ್ದೀವಿ. ಸೊ ಇಲ್ಲೂ ಕೂಡ ಈಗ ಮಾಡ್ತಾ ಇದ್ದೀವಿ. 188ರಲ್ಲಿ ಈಗ 2,
ಒಟ್ಟು 600 ಆಗ್ತದೆ, ಒಟ್ಟು 600 ಆಗ್ತದೆ ಬೆಂಗಳೂರು ಸೇರಿ.
ಒಟ್ಟು 600 ಇಂದಿರಾ ಕ್ಯಾಂಟೀನ್ಗಳಾಗ್ತವೆ. ಹಿಂದೆ BJP ಸರ್ಕಾರ ಅದನ್ನು ನಿಲ್ಲಿಸ್ಬಿಡ್ತಾ ಇತ್ತು, ದುಡ್ಡು ಕೊಡದೇನೆ, ಊಟ ಸರಿಯಾಗಿ ಕೊಡದೇನೆ ನಿಲ್ಲಿಸ್ಬಿಡ್ತಾ ಇತ್ತು.
ಮುಚ್ಚಿಬಿಟ್ಟಿದ್ದು.
ಕೆಲವೆಲ್ಲ ಮುಚ್ಚಿಬಿಟ್ಟಿದ್ರು. ನಾವು ಮತ್ತೆ ಪ್ರಾರಂಭ ಮಾಡಿದ್ದೀವಿ, ಯಾಕೆಂದರೆ ಬಡವರು ಊಟ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ.